ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
11.5.
11.5. ಎಲ್ಲ ಟಗರು ಮರಿ ಅಲ್ವಾ?
ಹಾಂ, ಎಲ್ಲ ಟಾಗರು.
ಎಲ್ಲ sindhnur ಮರಿ.
ಹ್ಞೂ, sindhnur.
ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
9,000 ಸ್ವಾಮಿ.
9,000ನಾ? ಏನು ಟಗರ ಏನಿದು?
ಇಲ್ಲೇ
ಕುರಿ? ಕುರಿನಾ? ಹೆಣ್ಣು ಗುರಿ.
ಹಾಂ,
ಹೇಳು, ಮಾತಾಡಿ, ನೀನೇ ಕೇಳ್ಬೇಕಲ್ಲ ಅವ್ರು.
ಹೆಣ್ಗುರಿ ಸರ್.
ಎಷ್ಟು ಸಾವಿರ?
9,000.
9,000ನಾ? ಒಂದೇ ತಗೊಂಬಂದಿದ್ದೀರಾ?
ಹ್ಞೂ ಸರ್, ತಂದಿದ್ದೆ ಮನೆಯವ್ರದ್ದೇ.
ಹೌದಾ? ಆಯ್ತಾಯ್ತು, ಇನ್ನೂ ವ್ಯಾಪಾರ ಆಗಿಲ್ಲ.
ಇನ್ನೂ ಇಲ್ಲ ಸರ್, ಕೇಳ್ತಾವ್ರೆ.
ಆಗಲಿ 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 ಆಗಲಿ, ವ್ಯಾಪಾರ ಆಗುತ್ತೆ.
ಹೌದೌದು.
ಸ್ನೇಹಿತರೆ, akki rampura ಸಂತೆ ಪ್ರತಿ ಶನಿವಾರ ಗೊಡವನಹಳ್ಳಿ ಹೋಬಳಿ, korategere taluk, tumkur ಜಿಲ್ಲೆ, Karnataka. ಪ್ರತಿ ಶನಿವಾರ ಬೆಳಗಿನ 6 ಗಂಟೆಗೆ ಪ್ರಾರಂಭ ಆಗುತ್ತೆ. ಸುಮಾರು ಮಧ್ಯಾಹ್ನ 2 ಗಂಟೆವರೆಗೂ ಕೂಡ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಮರಿಮೇಕ ಸಂತೆ. ಈಗಾಗಲೇ ಸಂತೆ ಆರಂಭಗೊಂಡಿದೆ. ನಾನು ಬೆಳ್ಳಂ ಬೆಳಗ್ಗೆನೆ ಬಂದಿದ್ದೀನಿ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಅಪಾರ ಜನಜಂಗುಳಿ, ಅಪಾರ ಜನಸ್ತೋಮ. ಬೆಳಗಿನ 8 ಗಂಟೆ ಸಮಯ. ಬನ್ನಿ, ಸಂತೆ ಒಳಗೋಗೋಣ. ನೋಡ್ರ ನಿಮ್ಮವ ಏನ್ ಬೆಲೆ ಕಟ್ಟಿದ್ದೀರಾ ವಾತಕ್ಕೆ? ಹಾ,
3 30,000 ಹೇಳಿದೆ.
3ಕ್ಕೆ 30,000ನಾ?
ಹಾಂ, ಈ ಮೂರು.
ಮೂರು ವಾತ ಮರಿನಾ?
ಹಾಂ,
ಹ್ಮ್.
ಸಣ್ಣ ಮರಿ ಜಾಸ್ತಿ ಇದೆ, ಸಣ್ಣ ಮರಿ ಜಾಸ್ತಿ ಇದೆಪ್ಪ. ನೋಡಿ ನೋಡಿ, ಇಷ್ಟು ಮರಿ
ನಿಮ್ದ ಏನ್ ಬೆಲೆ ಕಟ್ಟಿದ್ದೀರಾ?
8.5 ಹೇಳ್ತಾ ಇದ್ದೀನಿ ಯಜಮಾನ್ರೆ.
8.5ನಾ?
ಕೊಡೋದು 6 ಹೇಳು,
ಎಲ್ಲ ಟಗರು ಮರಿ.
ಹಾಂ,
6 ಒಳಗಡೆ.
ಹೇಳ್ತೀವಿ ಹೇಳ ಯಜಮಾನ್ರೆ.
ಸಣ್ಣ ಮರಿ ಜಾಸ್ತಿ ಇದೆಯಾ?
ಸಣ್ಣ ಮರಿ, ದಪ್ಪ ಮರಿ ಇಲ್ವೇ?
ಎಷ್ಟು ಕೆಜಿ ಬರ್ತದೆ ಇದೆ ನೋಡಿ, ಇದು ಎಷ್ಟು ಕೆಜಿ ಬರ್ತದೆ ಇದು
ದಪ್ಪ ಮರಿ ಅವಲ್ಲ.
ಹೇಳ್ತೀಯಾ?
ನೀನ್ ಹಂಗೆ ಕೇಳಿದ್ರೆ ಏನ್ ಹೇಳ್ತೀವಿ ಹೋಗ್ರಿ ಯಜಮಾನ್ರೆ.
ಒಳಗಡೆ ಹೇಳಪ್ಪ.
ಒಳಗಡೆ ಎಲ್ಲ
ಸರಿ, 6,000 ಹಾಕಪ್ಪ, 6,000.
ಹೋರಿ ಸೊಮ್ಮೆ.
ಏನ್ ಬೆಲೆ ಕಟ್ಟಿದ್ದೀರಾ ಮೂರಕ್ಕೂ?
33 ಹೇಳ್ತೀವಿ.
33? ವಾತನ ಹೆಣ್ಣು ಮರಿ 33.
ಹೆಣ್ಮರಿಗಳು.
ಏನ್ ಸಂತೆ ಜೋರಾಗಿದೆ ಇವತ್ತು? ಹಾ, ಸಂತೆ ಜೋರಾಗಿದೆ ಅಲ್ವಾ?
ಮೊನ್ನೆ ವಾರ ವ್ಯಾಪಾರ ಡೌನ್ ಇತ್ತು.
ಹಾ ಹಾ ಅಲ್ವಾ? ಸ್ನೇಹಿತರೆ, akki rampura ಸಂತೆ ಈಗಾಗಲೇ ಭರ್ಜರಿಯಾಗಿ ಸೇರಿದೆ. ಬೆಳಗಿನ ಸಮಯ 8 ಗಂಟೆ. ನೋಡಿ, ಎಲ್ಲೆಲ್ಲೂ ಬರೀ ಜನನೇ ಕಾಣ್ತಿದ್ದಾರೆ. ಅಪಾರ ಜನಸ್ತೋಮ, ಅಪಾರ ಜನಜಂಗುಳಿ. ಕುರಿ ಮೇಕೆಗಳು ಕೂಡ ಜಾಸ್ತಿ ಬಂದಿದ್ದಾವೆ. ಒಳಗೆ ಹೋಗಕ್ಕಾಗ್ತಿಲ್ಲ. ಹಂಗಾಗಿ ಆ ಸಂತೆಯ ದೃಶ್ಯಗಳನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲೆಲ್ಲಿ ನೋಡಿದ್ರು ಬರೀ ಜನಗಳೇ ಇದ್ದಾರೆ. ತುಮಕೂರು ಜಿಲ್ಲೆಯ ದೊಡ್ಡ ಸಂತೆ ಮತ್ತು ಕರ್ನಾಟಕದ ದೊಡ್ಡ ಸಂತೆಯಲ್ಲಿ ಇದು ಒಂದು ಕೂಡ. ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ
ಯಾವ್ದು ಸರ್?
ಇದಕ್ಕೆ?
ಇವು 25,000 ಮೂರುನು.
1.25? 3.25. ವಾತ್ ಮರಿನಾ?
ಅಲ್ಲೇ ಹೆಣ್ಣು.
ಹೆಣ್ಮರಿ, ಹೆಣ್ಮೇಕೆ. ಸಂತೆಗೆ ಬರ್ತಾ ಇರ್ತೀರಾ?
ಹಾ, ಬರ್ತಾ ಇರ್ತೀವಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
10-15 ವರ್ಷದಿಂದ.
15 ವರ್ಷದಿಂದ.
ಬನ್ನಿ ಸರ್. ಸ್ನೇಹಿತರೆ, akki rampura ಸಂತೆ ದಿನಾಂಕ 12/4/2025 ಶನಿವಾರ. ಈಗಾಗಲೇ ಸಂತೆ ಭರ್ಜರಿಯಾಗಿ ಸೇರಿದೆ. ಅಪಾರ ಜನಸ್ತೋಮ, ಅಪಾರ ಜನಜಂಗುಳಿ, ಒಳಗೋಗ್ತಿಲ್ಲ. ಎಲ್ಲೆಲ್ಲೂ ಜನನೇ ಇದ್ದಾರೆ ಮತ್ತು ಎಲ್ಲೆಲ್ಲೂ ಕುರಿಗಳೇ ಕಾಣ್ತಿವೆ ಮತ್ತು ಮೇಕೆ ಕೂಡ ಕಾಣ್ತಿದ್ದಾವೆ. ಏನ್ ಬೆಲೆ ಕಟ್ಟಿದ್ದೀರಾ?
ಈ ಕಡೆ ಈ ಕಡೆ ಈ ಕಡೆ. ಏನು ಬೆಲೆ ಕಟ್ಟಿದ್ದೀರಾ?
ನಾವು
ಹಾಂ,
ಇವು 15.5 ಹಂಗೆ ಹೇಳ್ತೀವಿ.
15.5. ವಾತ್ ಮರಿನಾ?
ಹಾಂ,
ಒಂದಕ್ಕೆ 15.5.
ಹೌದು.
ಏನು ಬೆಲೆ ಕಟ್ಟಿದ್ದೀರಾ?
ಮಾತಾಡ್ತಾವ್ರೆ.
ಮಾತಾಡ್ತಾರೆ. ಅಲ್ಲ ಒಂದು.
8.5ಗೆ.
ಹಾಂ, ಹೌದಾ?
8.5 ನಾವು ಹೇಳಿದ್ದೀವಿ. ನಾವು ಅವರು 8 ಒಳಗಡೆ ಹೇಳ್ರಿ ಅಂತವ್ರೆ.
ಹಾಂ ಹಾಂ ಹಾಂ, ಅದೇ ಅದೇ ಟಗರು ಮರಿ ಅಲ್ವಾ? ಏನೋ ಒಂದು 500 ರೂಪಾಯಿ ಡಿಫ್ರೆನ್ಸು. ಹಾಂ, ಅಷ್ಟೇ.
ನಾನು ತಲೆ ತಲೆಗೆ ಹಾಕ್ಬಿಡ್ತೀನಿ. ಹೊಡ್ಕೊಂಡು 1 ರೂಪಾಯಿ ಕೊಡ್ಬೇಡ.
ಅಷ್ಟೇ, ನಾನು ಜಂಗ್ಲಾಡಿಲ್ಲ. ಹ್ಞೂ ದೇವ್ರೆ, ಇಲ್ಲ ಕಾಯಿಲೆವಿಲ್ಲ, ಏನಿಲ್ಲ, ಯಾತ್ಲಿಂದ ಎತ್ಲೆಕ್ಕ ಕೇಳ್ತೀಯ?
ಆಮೇಲೆ ಮಗಳು ಸಿಗ್ತಾಳಲ್ಲ.
ಹೇಳಿನಲ್ಲ ಫೈನಲ್. ಎಲ್ಲ ಹಾಕಬಿಡ 18 ನಮ್ಮನ್ನ ಮಾತು ಮಾತೆ 200.